ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯರೇ, ಇಂದಿನ ವೇಗದ ಜಗತ್ತಿನಲ್ಲಿ ನಾ ಮುಂದು ತಾ ಮುಂದು ಎಂದು ಓಡುತ್ತಿರುವ ಜಗತ್ತಿನಲ್ಲಿ ನಮಗೆ ಅರಿವಿಲ್ಲದೆ ನಾವು ನಮ್ಮದಲ್ಲದ ಶಿಕ್ಷಣ, ಆರೋಗ್ಯ, ಆಡಳಿತ ವ್ಯವಸ್ಥೆ ಮುಂತಾದವುಗಳನ್ನು ಅಳವಡಿಸಿಕೊಂಡು ಮೈಕುಡಿಸಿಕೊಂಡು ನಮ್ಮತನವನ್ನು ಮರೆಯುತ್ತಿದ್ದೇವೆ ಎಂದು ನನಗೆ ಅನಿಸಿದ ಕೆಲವು ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಈ ಕಂಟೆಂಟ್ ಮಾಡಿದ್ದು. ಇದನ್ನು ಎಲ್ಲರಿಗೂ ತಲುಪುವಂತೆ ವ್ಯಕ್ತಪಡಿಸುವ ಇಚ್ಛೆಯಿಂದ ಈ ವಿಡಿಯೋ ರಚಿಸಿದ್ದೇನೆ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗುವ. ಭಾರತವು ಕೆಲವೇ ವರ್ಷಗಳಲ್ಲಿ ವಿದೇಶಿ ಶಕ್ತಿಗಳ ಕೈಗೆ ಹೋಗುವ ಆತಂಕ ತಲೆದೋರಿದೆ. ಅದಕ್ಕೆ ಕಾರಣವಾಗುವ ಅಂಶಗಳು ಈ ಕೆಳಗಿನಂತಿವೆ. ಅವುಗಳಲ್ಲಿ ಮೊದಲನೆಯದು ಆಹಾರ ಸಮಸ್ಯೆ. ನಮ್ಮ ದೇಶದಲ್ಲಿ ಎಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಆಹಾರ ಸಮಸ್ಯೆ ಕಂಡುಬರುತ್ತಿಲ್ಲವಾದರೂ ಕೊಂಚ ಕೊಂಚವಾಗಿ ಜನರ ವೈಭವೀಕರಣ ಮತ್ತು ಬಾಯಿ ರುಚಿಗೆ ಹೆಚ್ಚಿನ ಮಹತ್ವ ನೀಡಿ ಖರೀದಿ ಪ್ರಮಾಣ ಹೆಚ್ಚಾಗುತ್ತಿದೆ. ಇದರಿಂದ ನಮಗೆ ಅರಿವಿಲ್ಲದೆಯೇ ಆಹಾರ ಸಮಸ್ಯೆ ಉದ್ಭವಿಸುತ್ತಿದ್ದು, ವಿದೇಶಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳುವ ಪರಿಸ್ಥಿತಿ ಉಂಟಾಗುತ್ತಿದೆ. ಉದಾಹರಣೆಗೆ, ಕೆಲವೊಮ್ಮೆ ನಾವು ಅಕ್ಕಿ ಮತ್ತು ಗೋಧಿಗಳ ಮೇಲೆ ನಿರ್ಬಂಧ ಹೇರುತ್ತಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಈ ರೀತಿಯ ಆಹಾರ ಸಮಸ್ಯೆ ಉಂಟಾಗಲು ಕಾರಣ ದೇಶದಲ್ಲಿ ಕೃಷಿ ಚಟುವಟಿಕೆಗಳು ಕಡಿಮೆಯಾಗಿರುವುದು. ಕೃಷಿಭೂಮಿ ಹೊಂದಿರುವವರು ನಗರ ಪ್ರದೇಶಗಳಿಗೆ ಬಂದು ಮಧ್ಯಮ ಪ್ರಮಾಣದ ವೇತನದ ತಿಂಗಳ ಖಚಿತ ಸಂಬಳದ ಕೆಲಸಗಳಲ್ಲಿ ತೊಡಗುತ್ತಿರುವುದು. ಉದಾಹರಣೆಗೆ ಸೆಕ್ಯೂರಿಟಿ ಗಾರ್ಡ್, ವಾಹನ ಚಾಲಕ ಇತ್ಯಾದಿ. ಹಳ್ಳಿಗಳಲ್ಲಿ ಹಲವಾರು ಎಕರೆ ಭೂಮಿಗಳ ಒಡೆಯರಾಗಿರುವವರು ಬೆಂಗಳೂರಿಗೆ ಅಥವಾ ಇನ್ನಿತರ ನಗರ ಪ್ರದೇಶಗಳಿಗೆ ಬಂದು ಕೂಲಿ ಕೆಲಸದವರಾಗಿದ್ದಾರೆ. ಇದು ಒಂದು ಅಂಶವಾದರೆ, ದೇಶದಿಂದ ಪಲಾಯನವಾಗುತ್ತಿರುವ ಪ್ರತಿಭಾವಂತರು, ವಿದ್ಯಾವಂತರು, ಸಿರಿವಂತರು ಮತ್ತೊಂದು ಕಡೆ. ತಮ್ಮ ಪ್ರತಿಭೆಗೆ ಬೆಲೆ ಸಿಗುವ ದೇಶಗಳಿಗೆ ದೇಶದಲ್ಲಿ ವಿದ್ಯಾವಂತರಾದ ಹಲವಾರು ಮಂದಿ ಪಲಾಯನ ಮಾಡುತ್ತಿದ್ದು, ವಿದೇಶಿ ನಾಗರಿಕತ್ವಗಳನ್ನು ಪಡೆದುಕೊಳ್ಳುತ್ತಾ ಆ ದೇಶದಲ್ಲಿ ಶಾಶ್ವತವಾಗಿ ನೆಲೆಸಲು ಹಂಬಲಿಸುತ್ತಿದ್ದಾರೆ. ಇನ್ನು ಸಿರಿವಂತರು ದೇಶದ ಅವೈಜ್ಞಾನಿಕ ಮತ್ತು ಹಗಲು ದರೋಡೆ ಎನಿಸುವಂತಹ ತೆರಿಗೆ ನೀತಿಗಳಿಗೆ ಹೆದರಿ ವಿದೇಶಗಳಿಗೆ ಪಲಾಯನ ಮಾಡುತ್ತಿದ್ದು, ದೇಶದಲ್ಲಿನ ಅವರ ಆಸ್ತಿ ಪಾಸ್ತಿಗಳನ್ನು ಮಾರಾಟ ಮಾಡಿ ಹಣ ಸಂಗ್ರಹಿಸಿ ವಿದೇಶಕ್ಕೆ ತಮ್ಮ ಸಮಸ್ತ ಬಂಡವಾಳದೊಂದಿಗೆ ಹೋಗುತ್ತಿದ್ದಾರೆ. ಇನ್ನು ವಿದ್ಯಾವಂತರು ಬೇರೆ ದೇಶಗಳಲ್ಲಿ ಸುಲಭವಾಗಿ ಸಿಗುವ ನಾಗರಿಕತೆಗಳನ್ನು ಪಡೆದುಕೊಂಡು ಅವರಿಗೆ ಸೂಕ್ತವೆನಿಸಿದ ದೇಶಗಳಲ್ಲಿ ಸರಳವಾಗಿ ಭಯಮುಕ್ತ ವಾತಾವರಣಗಳಲ್ಲಿ ಬದುಕಲು ಅನುಕೂಲವಾಗುವಂತಹ ದೇಶಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಇಂತಹವರ ಪ್ರಮಾಣ ಕಡಿಮೆ ಇದ್ದರೂ ಅದು ಪ್ರತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತದೆ. ಇವೆಲ್ಲವುಗಳಿಗೆ ಮುಖ್ಯ ಕಾರಣ ದೇಶದಲ್ಲಿ ಉಂಟಾಗುತ್ತಿರುವ ಆಹಾರ ಸಮಸ್ಯೆ. ಈ ರೀತಿಯ ಆಹಾರ ಸಮಸ್ಯೆ ಉಂಟಾಗಲು ಬಹುಮುಖ್ಯ ಕಾರಣವೆಂದರೆ ಹಣವಂತರು ಹೆಚ್ಚಿನ ಪ್ರಮಾಣದ ಭೂಮಿಯನ್ನು ಖರೀದಿಸಿ ಅವುಗಳನ್ನು ವಸತಿ ಪ್ರದೇಶಗಳಾಗಿ ಬದಲಾಯಿಸುತ್ತಿರುವುದು. ಕೃಷಿ ಯೋಗ್ಯ ಭೂಮಿಯಲ್ಲಿ ಕೃಷಿ ಚಟುವಟಿಕೆಗಳು ನಿಂತುಹೋಗಿ ಪೆಕ್ಕಲು ಬಿಟ್ಟಿರುವುದು. ಹಲವಾರು ಧನಿಕರು ಹೆಚ್ಚಿನ ಪ್ರಮಾಣದ ಆದಾಯಗಳನ್ನು ಹೂಡಿಕೆ ಮಾಡಲು ಭೂಮಿಯನ್ನು ಕೊಂಡು ಅಂತಹ ಭೂಮಿಗಳನ್ನು ಫಾರ್ಮ್ಹೌಸ್ಗಳು ಮತ್ತು ತೋಟಗಾರಿಕಾ ಬೆಳೆಗಳಾಗಿ ಮಾರ್ಪಡಿಸಿದ್ದು, ದೇಶದ ಆಹಾರದ ಬೇಡಿಕೆಗೆ ತಕ್ಕಂತೆ ಭತ್ತ, ರಾಗಿ, ಗೋಧಿ, ಜೋಳ ಮುಂತಾದ ಹೊಟ್ಟೆ ತುಂಬಿಸುವಂತಹ ಬೆಳೆಗಳ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಕುಂಠಿತವಾಗುತ್ತಿದೆ.
ಜೊತೆಗೆ ರಾಸಾಯನಿಕಗಳನ್ನು ಬಳಸಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲಾಗುತ್ತಿದ್ದ ಆಹಾರ ಪ್ರಮಾಣಗಳು ಸಾವಯವ ಕೃಷಿ ಹೆಸರಿನಲ್ಲಿ ವರ್ಷದಿಂದ ವರ್ಷಕ್ಕೆ ಉತ್ಪಾದನಾ ಪ್ರಮಾಣವು ಅತಿ ವೇಗವಾಗಿ ಕಡಿಮೆಯಾಗುತ್ತಿದೆ. ಅತಿ ಹೆಚ್ಚಿನ ವಸ್ತುಗಳು ವಿದೇಶದಿಂದ ಆಮದಾಗುತ್ತಿರುವ ಸಂಖ್ಯೆಯಲ್ಲಿ ಅಡುಗೆ ಎಣ್ಣೆ ಪದಾರ್ಥಗಳು ಇದ್ದು, ಮುಂದಿನ ದಿನಗಳಲ್ಲಿ ವಿದೇಶದಿಂದ ಅಕ್ಕಿ, ಗೋಧಿ, ಬಾರ್ಲಿ ಮತ್ತು ಜೋಳದಂತಹ ಪದಾರ್ಥಗಳ ಬೇಡಿಕೆ ಹೆಚ್ಚಾಗಲಿದ್ದು, ದೇಶದ ವಿದೇಶಿ ವಿನಿಮಯ ಬಹುಬೇಗ ಕರಗಲಿದೆ. ಇದನ್ನೇ ಬಂಡವಾಳವನ್ನಾಗಿಸಿಕೊಂಡಿರುವ ವಿದೇಶಿ ಪಟ್ಟಭದ್ರ ಹಿತಾಸಕ್ತಿ ಶಕ್ತಿಗಳು ಭಾರತದಂತಹ ಜಾಗತಿಕ ಅತಿ ದೊಡ್ಡ ಮಾರುಕಟ್ಟೆ ಎಂದಿರುವ ದೇಶವನ್ನು ತಮಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ದೇಶದ ನೀತಿ ನಿಯಮ ನಿರೂಪಣೆಗಳನ್ನು ಬದಲಾಯಿಸಿಕೊಳ್ಳುವ ಆತಂಕವು ತಲೆದೋರಿದೆ. ನಮ್ಮ ಹಿರಿಯರ ಸಾಂಪ್ರದಾಯಿಕ ಜೀವನಶೈಲಿಯಲ್ಲಿ ಸರಳವಾದ ಆಹಾರ ಪದ್ಧತಿ ಇದ್ದು, ಇರುವ ಸಣ್ಣ ತುಂಡು ಭೂಮಿಯಲ್ಲಿಯೇ ತಮ್ಮ ಜಾತಿ ಆಧಾರಿತ ಕಸುಬುಗಳನ್ನು ಮಾಡಿಕೊಳ್ಳುತ್ತಾ, ಪೂರ್ಣ ಸಮಯ ಅಥವಾ ಪಾರ್ಟ್ ಟೈಮ್ನಲ್ಲಿ ಕೃಷಿಕರಾಗಿ ತಮಗೆ ವಾರ್ಷಿಕವಾಗಿ ಅಗತ್ಯವಿರುವ ಅಕ್ಕಿ, ರಾಗಿ, ಗೋಧಿ, ಜೋಳ ಮುಂತಾದ ಬೆಳೆಗಳನ್ನು ಬೆಳೆದುಕೊಳ್ಳುತ್ತಿದ್ದರು. ಸಾತ್ವಿಕ ಆಹಾರಗಳಾದ ಗಂಜಿ, ಅಂಬಲಿ ಮುಂತಾದ ಆಹಾರಗಳನ್ನು ಸೇವಿಸುತ್ತಿದ್ದರಿಂದ ಅವರ ಆರೋಗ್ಯ ಸಮಸ್ಯೆಗಳು ಉಲ್ಬಣಗೊಳ್ಳುತ್ತಿರಲಿಲ್ಲ. ಜೊತೆಗೆ ಅವರ ಆಹಾರ ದಿನಸಿ ಪದಾರ್ಥಗಳ ಖರ್ಚು ಕಡಿಮೆ ಇತ್ತು. ಆದರೆ ಈಗಿನ ಕಾಲದಲ್ಲಿ ಉದರ ಪೋಷಣೆಗಿಂತ ನಾಲಿಗೆ ರುಚಿಯನ್ನೇ ಹೆಚ್ಚು ಮನ್ನಣೆ ಕೊಡುತ್ತಿದ್ದು, ಸಾತ್ವಿಕ ಆಹಾರಕ್ಕಿಂತ ಹೆಚ್ಚಾಗಿ ಬಾಯಿ ರುಚಿಯಾಗಿರುವ ಆಹಾರಕ್ಕೆ ಹೆಚ್ಚಿನ ಹಣ ಒದಗಿಸುವಂತಹ ಪರಿಸ್ಥಿತಿ ಉಂಟಾಗುತ್ತಿದ್ದು, ಅದಕ್ಕೆ ಅಗತ್ಯವೆನಿಸುವಂತಹ ಪದಾರ್ಥಗಳು ವಿದೇಶಗಳಿಂದ ತರಿಸಿಕೊಳ್ಳುವ ಅನಿವಾರ್ಯತೆ ಸೃಷ್ಟಿಯಾಗುತ್ತಿದೆ. ದೇಶದಲ್ಲಿ ಅಂತಹ ಆಹಾರ ಪದಾರ್ಥಗಳ ಉತ್ಪಾದನೆ ಕಡಿಮೆಯಾಗುತ್ತಿರುವುದು ಒಂದು ಕಾರಣವಾಗಿದೆ. ಇವೆಲ್ಲದರ ಜೊತೆಗೆ ಜನ ಹಣದ ಹಿಂದೆ ಓಡಲು ಆರಂಭಿಸಿದ್ದು, ವಿದ್ಯಾಭ್ಯಾಸ ಎಂದರೆ ಹಣ ಗಳಿಸಲು, ಒಂದು ಕೆಲಸ ಪಡೆಯಲು ಅಷ್ಟೇ ಎನ್ನುವಂತಾಗಿದೆ. ವಿದ್ಯಾಭ್ಯಾಸ ಮುಗಿದ ತಕ್ಷಣ ವಿದೇಶಕ್ಕೆ ಹೋಗಿ ಹೆಚ್ಚಿನ ಪ್ರಮಾಣದ ಡಾಲರ್ನಲ್ಲಿ ಹಣವನ್ನು ಗಳಿಸಿಕೊಂಡು ತನ್ನ ಕುಟುಂಬಕ್ಕೆ, ದೇಶಕ್ಕೆ ಹಣ ಕಳಿಸಿದರೆ ನನ್ನ ಜವಾಬ್ದಾರಿ ಮುಗಿಯಿತು ಎಂದು ತಿಳಿದುಕೊಂಡಿದ್ದಾರೆ. ಆದರೆ ವಿದೇಶಿ ಪ್ರಭಾವದಿಂದ ವೈಭವೀಕೃತ ಜೀವನಶೈಲಿಯನ್ನು ವಿದ್ಯಾಭ್ಯಾಸ ಅಳವಡಿಸಿಕೊಂಡಿರುವುದರಿಂದ ಎಷ್ಟೇ ಪ್ರಮಾಣದ ಆದಾಯ ಗಳಿಸಿದರೂ ಅದು ಪ್ರತಿ ತಿಂಗಳು ಖರ್ಚಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ದೇಶದಲ್ಲಿ ಉಳಿತಾಯ ಪ್ರಮಾಣ ಕುಂಠಿತವಾಗುತ್ತಿರುವುದನ್ನು ಆರ್ಬಿಐ ಕಳವಳಕಾರಿಯಾಗಿ ತಿಳಿಸಿದೆ. ಜೊತೆಗೆ ಕೇವಲ ಪಠ್ಯಪುಸ್ತಕದ ವಿದ್ಯಾಭ್ಯಾಸದಲ್ಲಿ ದೇಶದ ಯುವಜನತೆಯ ಪಂಡಿತರಾಗುತ್ತಿದ್ದಾರೆ ಹೊರತು ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ದೇಶದಲ್ಲಿರುವಷ್ಟು ಅಜ್ಞಾನಿಗಳು ಜಗತ್ತಿನ ಯಾವುದೇ ದೇಶದಲ್ಲಿ ಕಂಡುಬರುವುದಿಲ್ಲ. ಈ ಹೇಳಿಕೆ ಹೇಳುತ್ತಿರುವುದು ಎಷ್ಟು ಜನ ಯುವ ಸಮುದಾಯದಲ್ಲಿ ನಾನು ದೇಶದ್ರೋಹಿ ಎಂದು ಕಂಡುಬರುವಂತಹ ಸಾಧ್ಯತೆ ಇದ್ದರೂ ಇದು ಕಟು ವಾಸ್ತವವಾಗಿದೆ. ದೇಶ ಸರಿಸುಮಾರು ನೂರ ನಲವತ್ತೆರಡು ರಿಂದ ನೂರ ನಲವತ್ತೈದು ಕೋಟಿಗಳ ಆಸುಪಾಸಿನ ಜನಸಂಖ್ಯೆಯನ್ನು ಹೊಂದುತ್ತಿದ್ದು, ಅವರಲ್ಲಿ ಎಷ್ಟು ಪ್ರಮಾಣದ ಜನರಿಗೆ ಕನಿಷ್ಠ ಗಿಡ ನೆಡುವಂತಹ ಜ್ಞಾನ ಇದೆ? ಗಿಡ ನೆಡಲು ತಿಳಿದಿರುವ ಎಷ್ಟು ಮಂದಿಗೆ ಕೃಷಿ ಸಂಬಂಧಿತ ಜ್ಞಾನ ನಗಣ್ಯವಾಗಿದೆ. ಅದರ ಜೊತೆಗೆ ಕೃಷಿ ಸಂಬಂಧಿತ ಕೆಲಸವು ಅವಿದ್ಯಾವಂತ ಮತ್ತು ಅಜ್ಞಾನಿಗಳಿಗೆ ಸೀಮಿತವಾಗಿದೆ ಎಂಬುವ ಭ್ರಮೆ ಮತ್ತು ತಪ್ಪು ತಿಳುವಳಿಕೆ ಹೆಚ್ಚಾಗುತ್ತಿದೆ.
ಇವೆಲ್ಲದರ ಜೊತೆಗೆ ಮುಂದಿನ ಹದಿನೈದರಿಂದ ಇಪ್ಪತ್ತು ವರ್ಷಗಳಲ್ಲಿ ದೇಶದ ಆಡಳಿತ ವಿದೇಶಿ ಶಕ್ತಿಗಳ ಕೈ ಸೇರುವ ಸಾಧ್ಯತೆ ಇದೆ ಎಂಬ ಆತಂಕವೂ ಸಹ ಎದುರಾಗುತ್ತಿದೆ. ದೇಶದ ರಕ್ಷಣೆಗಾಗಿ ನಾವು ವರ್ಷದಿಂದ ವರ್ಷಕ್ಕೆ ರಕ್ಷಣಾ ಬಜೆಟ್ ಅನ್ನು ಹೆಚ್ಚಿಸುತ್ತಿದ್ದು, ದೇಶದಲ್ಲಿ ಶಸ್ತ್ರಾಸ್ತ್ರ ಸಂಗ್ರಹವು ನೂರಾರು ಪಟ್ಟು ಹೆಚ್ಚಾಗುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಆದರೂ ಜಗತ್ತಿನ ಸಿರಿವಂತ ಮತ್ತು ಪಾಶ್ಚಿಮಾತ್ಯ ಶಕ್ತಿಗಳು ಯಾವುದೇ ದೇಶಗಳು ಅಸ್ತ್ರಶಸ್ತ್ರಾಸ್ತ್ರಗಳನ್ನು ಬಳಸದೆ ಈಗಾಗಲೇ ಯುದ್ಧ ಸಾರಿರುವಂತೆ ಕಾಣಿಸುತ್ತಿದ್ದು, ದೇಶದ ರಾಜಕೀಯವನ್ನು ಅಲುಗಾಡಿಸಲು ಪ್ರಾರಂಭಿಸುತ್ತಿವೆ. ಇವುಗಳ ಜೊತೆಗೆ ಮಿತಿ ಮೀರಿ ಬೆಳೆಯುತ್ತಿರುವ ಜನಸಂಖ್ಯೆ ಮತ್ತು ಕುಸಿತವಾಗುತ್ತಿರುವ ಕೃಷಿ ಉತ್ಪಾದನೆಯೂ ಒಂದು ಪ್ರಮುಖ ಕಾರಣವಾಗಿದೆ. ಇವೆಲ್ಲ ಅಂಶಗಳನ್ನು ಗಮನಿಸಿದಾಗ ಮುಂದಿನ ಮೂರನೇ ಮಹಾಯುದ್ಧವು ಕೇವಲ ಆಹಾರ ಸಂಬಂಧಿತವಾಗಿ ನಡೆಯಲಿದ್ದು, ಶಸ್ತ್ರಾಸ್ತ್ರಗಳಿಂದ ಸಂಭವಿಸಬಹುದಾದ ಸಾವು ನೋವುಗಳ ಹಲವು ಪಟ್ಟು ಆಹಾರದ ಸಮಸ್ಯೆಯಿಂದ ಸಾಯುವವರ ಸಂಖ್ಯೆ ಹೆಚ್ಚಾಗಲಿದೆ ಮತ್ತು ದೇಶದ ನೀತಿ ನಿರೂಪಣೆಗಳು ವಿದೇಶಿ ಶಕ್ತಿಗಳ ಕೈಸೇರಲಿದ್ದು, ಅವರ ನಿಯಂತ್ರಣದಲ್ಲಿ ದೇಶದ ಕಾನೂನುಗಳು ಅವರಿಗೆ ಇಷ್ಟ ಬಂದಂತೆ ಬದಲಾಗುವ ಸಾಧ್ಯತೆಗಳು ಕಂಡುಬರುತ್ತಿವೆ. ಈಗಿನ ಪರಿಸ್ಥಿತಿಯಲ್ಲಿ ಇದು ಗಂಭೀರವಾಗಿ ಕಾಣಿಸದಿದ್ದರೂ, ಈ ಮೇಲೆ ಹೇಳಿದ ಅಂಶಗಳು ಸುಳ್ಳು ಎಂದು ಅನಿಸಿದರೂ, ಮುಂದಿನ ಎರಡು ಮೂರು ದಶಕಗಳ ನಂತರ ಖಂಡಿತವಾಗಿಯೂ ದೇಶದ ಹಿಡಿತ ವಿದೇಶಿ ಶಕ್ತಿಗಳ ಕೈಸೇರಲಿದೆ. ಹೇಗೆಂದರೆ, ಈಗಿನ ಶ್ರೀಲಂಕಾದಲ್ಲಿ ಉದ್ಭವಿಸಿರುವ ಪರಿಸ್ಥಿತಿ ಭಾರತದಲ್ಲಿ ನಿರ್ಮಾಣವಾಗುವ ಸಾಧ್ಯತೆ ಇದೆ. ಅದಕ್ಕೆ ಕುಮ್ಮಕ್ಕು ನೀಡುವಂತೆ ದೇಶದಲ್ಲಿ ರಾಜಕೀಯ ಪ್ರಜಾಪ್ರಭುತ್ವ ಶಕ್ತಿಗಳು ಕೇವಲ ಕೌಟುಂಬಿಕ ಪ್ರಭುತ್ವವನ್ನೇ ಒಳಗೊಂಡಿವೆ. ಕೇವಲ ತಂದೆಯ ಹೆಸರಿನಲ್ಲಿ ರಾಜಕಾರಣ ಮಾಡುವಂತಹ ರಾಜಕೀಯ ಶಕ್ತಿಗಳು ವಿದೇಶಿಯರ ಕೈಗೆ ಹಗ್ಗವನ್ನು ನೀಡಿರುವ ಗೊಂಬೆಗಳಂತೆ ವರ್ತಿಸುತ್ತಿವೆ. ಅವರು ಒಡ್ಡುವ ಆಮಿಷಗಳಿಗೆ ಒಳಗಾಗಿ ಅವರಿಗೆ ಪೂರಕವಾದ ನೀತಿ ನಿರೂಪಣೆಗಳನ್ನು ಕಾನೂನಿನ ಅಡಿಯಲ್ಲಿ ತರುತ್ತಿದ್ದು, ಶೀಘ್ರದಲ್ಲಿ ಪಾಶ್ಚಿಮಾತ್ಯ ಮತ್ತು ವಿದೇಶಿ ಶಕ್ತಿಗಳನ್ನು ಬೆನ್ನ ಮೇಲೆ ಹೊತ್ತು ಸವಾರಿ ಮಾಡುವ ಸಮಯ ದೂರವೇನೂ ಇಲ್ಲ. ಈ ಎಲ್ಲಾ ಆತಂಕಗಳನ್ನು ನಿವಾರಿಸಲು ಇರುವ ಒಂದು ಉಪಾಯವೆಂದರೆ, ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಕೃಷಿ ಸಂಬಂಧಿತ ಚಟುವಟಿಕೆಗಳ ಜ್ಞಾನವನ್ನು ಮಕ್ಕಳಿಗೆ ಹೇಳಿಕೊಡುವುದು. ಕಾರಣ, ಈಗ ಇರುವಂತಹ ಒಂದು ಎರಡು ತಲೆಮಾರಿನ ಜನರು ಕೃಷಿ ಮಾಡುತ್ತಿದ್ದು, ಅವರುಗಳ ಕಾಲಾನಂತರ ಮುಂದಿನ ಜನರಿಗೆ ಕೇವಲ ತಂತ್ರಜ್ಞಾನ ತಿಳಿದಿರುತ್ತದೆ ಹೊರತು ಕೃಷಿ ಸಂಬಂಧಿತ ಜ್ಞಾನವು ಶೂನ್ಯವಾಗಿರುತ್ತದೆ. ಒಂದು ಸಣ್ಣ ಕಾಳನ್ನು ಉತ್ಪಾದನೆ ಮಾಡಲು ನಾವು ವಿದೇಶಿಯರನ್ನು ಅವಲಂಬಿಸುವ ಪರಿಸ್ಥಿತಿ ಉಂಟಾಗುತ್ತದೆ. ಕೃಷಿ ಭಾರತದ ಬೆನ್ನೆಲುಬು ಮತ್ತು ಪ್ರಧಾನ ಕಸುಬಾಗಿದೆ. ಆದರೆ ಮೂಲ ಕಸುಬೇ ನಮ್ಮ ಯುವಜನತೆಗೆ ತಿಳಿಯದೇ ಇರುವುದು ದುರಂತ. ದೇಶದಲ್ಲಿ ಯಾವ ಯಾವ ವಿಷಯಗಳನ್ನು ಕಡ್ಡಾಯಗೊಳಿಸುತ್ತಿದ್ದೇವೆಯೋ, ಕೃಷಿ ಕಸುಬನ್ನು ಮೈಗೂಡಿಸಿಕೊಳ್ಳುವ ಕಡ್ಡಾಯತೆಯನ್ನು ತರುವ ತುರ್ತು ಜರೂರಾಗಿದೆ. ಈ ಎಲ್ಲಾ ಅಂಶಗಳೂ ಈ ದಿನಕ್ಕೆ ನಗಣ್ಯ ಎನಿಸಿದರೂ, ಶೀಘ್ರದಲ್ಲೇ ನಮ್ಮ ಅರಿವಿಗೆ ಬಂದು ವಿದೇಶಿಯರ ಕಪಿಮುಷ್ಟಿ ಸೇರುವ ದಿನಗಳು ದೂರವಿಲ್ಲ. ಎಲ್ಲರೂ ಎಲ್ಲರಿಗಿಂತ ಬುದ್ಧಿವಂತರು, ಶಿಕ್ಷಣವಂತರು, ಯಾರಿಗೂ ಹೇಳುವಷ್ಟು ದೊಡ್ಡವನಲ್ಲ, ಹಾಗೆಂದು ಸುಮ್ಮನೆ ಕೂರುವಷ್ಟು ಚಿಕ್ಕವನೂ ಅಲ್ಲ. ಯೋಚಿಸಿ ಬದಲಾಗುವ. ಧನ್ಯವಾದಗಳು.